ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಮೂತ್ರ ಮಾಡುವಾಗ ತಡೆಯೋಕೆ ಆಗದೆ ಇರುವಷ್ಟು ನೋವು ಬರ್ತಾ ಇದೆ, ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ತುಂಬ ಅಂದರೆ ತುಂಬ ಉರಿತಾ ಇದೆ, ಉರಿ ಜೊತೆಗೆ ತುಂಬ ಅಂದರೆ ತುಂಬ ನೋವು ಕಾಣಿಸ್ತಾ ಇದೆ ಅನ್ನೋರಿಗೆ ಒಂದೊಳ್ಳೆ ಸರಳವಾಗಿರುವಂಥ ಮನೆ ಮದ್ದನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೇವಲ ಸೊಂಪು ಕಾಳು ಹಾಗೂ ಕಲ್ಲು ಸಕ್ಕರೆಯಿಂದ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿವರೆಗೂ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೊದಲನೇದಾಗಿ ಕಲ್ಲು ಸಕ್ಕರೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಮೂತ್ರ ವಿಸರ್ಜನೆ ಮಾಡ್ತಾ ಇರುವ ಸಂದರ್ಭದಲ್ಲಿ ಉರಿ ಅಥವಾ ಒಂದು ನೋವು ಕಾಣಿಸ್ತಾ ಇರುತ್ತೆ, ತುಂಬ ಅಂದರೆ ತುಂಬ ನೋವು ಬರ್ತಾ ಇರುತ್ತೆ, ಮೂತ್ರ ವಿಸರ್ಜನೆ ಮಾಡೋಕ್ಕೆ ಆಗ್ತಾ ಇರಲ್ಲ, ಆ ಥರ ನೋವನ್ನು ನಾವು ಅನುಭವಿಸ್ತಾ ಇರ್ತೀವಿ. ಆ ನೋವನ್ನು ನಾವು ಡಿಸೂರಿಯಾ ಅಂತ ಕರಿತೀವಿ. ಮೂತ್ರಕೋಶದಲ್ಲಿ ಸೋಂಕು ಕಾಣಿಸಿಕೊಂಡಾಗ ಕೂಡ ಈ ರೀತಿಯ ಸಮಸ್ಯೆಗಳನ್ನು, ಈ ರೀತಿಯ ನೋವುಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಸಾಮಾನ್ಯವಾಗಿ ನಮಗೆ ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ದೇಹದಲ್ಲಿ ಇರುವಂಥ ವಿಷಕಾರಿ ಅಂಶಗಳನ್ನು ಕಿಡ್ನಿ ಅಥವಾ ಮೂತ್ರಪಿಂಡಗಳ ರೂಪದಾಗ, ಮೂತ್ರದ ರೂಪದಲ್ಲಿ ನಾವು ಹೊರಹಾಕ್ತಾ ಇರ್ತೀವಿ. ವಿಷಕಾರಿ ಪದಾರ್ಥಗಳನ್ನು ನಾವು ಹೆಚ್ಚಾನ್ ಹೆಚ್ಚು ದ್ರವ ಆಹಾರ ಹಾಗೆ ನೀರನ್ನು ಜಾಸ್ತಿ ಕುಡಿಯುತ್ತಾ ಇರೋದ್ರಿಂದ ನಾವು ಆರಾಮಾಗಿ ಮೂತ್ರ ವಿಸರ್ಜನೆಯನ್ನು ಮಾಡ್ತೀವಿ, ಸರಾಗವಾಗಿ ನಾವು ಮೂತ್ರವನ್ನು ಮಾಡ್ತಾ ಹೋಗ್ತೀವಿ. ಯಾವುದೇ ರೀತಿಯ ಪ್ರಾಬ್ಲಮ್ಸು ಆವಾಗ ಇರೋದಿಲ್ಲ. ಹಾಗೆಯೇ ನಮ್ಮ ಆರೋಗ್ಯ ಕೂಡ ಆವಾಗ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದು ವೇಳೆಯಲ್ಲಿ ಅಥವಾ ಕೆಲವೊಂದು ಟೈಮಲ್ಲಿ ಮೂತ್ರ ವಿಸರ್ಜನೆ ಮಾಡ್ತಾ ಇರುವಾಗ ನೋವು ಇರ್ಬೋದು, ಹಾಗೆ ಉರಿ ಕೂಡ ಕಾಣಿಸ್ಕೊಳ್ತಾ ಇರುತ್ತೆ. ಇದು ಮೂತ್ರಕೋಶದ ಸೋಂಕಿರ್ಬೋದು, ಹಾಗೆಯೇ ಮೂತ್ರ ವಿಸರ್ಜಿಸುವಾಗ ಮೂತ್ರನಾಳದಲ್ಲಿ ಉರಿ ಇರ್ಬೋದು ಅಥವಾ ನೋವನ್ನು ಇದು ಉಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಸುಮಾರು 18ರಿಂದ 50 ವರ್ಷ ವಯಸ್ಸಿನ ಪುರುಷರಿಗಿರ್ಬೋದು, ಮಹಿಳೆಯರಿಗಿರ್ಬೋದು ಈ ಸೋಂಕು ಸಾಮಾನ್ಯವಾಗಿ ಕಾಡ್ತಾನೆ ಇರುತ್ತೆ. ಪುರುಷರಿಗಿಂತ ಮಹಿಳೆಯರಿಗೆ ಈ ಸೋಂಕು ಜಾಸ್ತಿನೇ ಕಾಡ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೆಯೇ ಕೆಲವೊಬ್ಬರಿಗೆ ತುಂಬಾನೇ ಹೀಟ್ ಆಗಿರುತ್ತೆ, ತುಂಬ ಅಂದರೆ ತುಂಬ ಹೀಟ್ ಆಗಿರುತ್ತೆ, ಕಣ್ಣುಗಳು ಉರಿತಾ ಇರುತ್ತೆ, ತಲೆ ಎಲ್ಲ ನೋಯ್ತಾ ಇರುತ್ತೆ, ಹೀಟಿನ ಸಮಸ್ಯೆ ತುಂಬಾನೇ ಅನುಭವಿಸ್ತಾ ಇರ್ತಾರೆ. ಈ ಹೀಟಿಂದನೂ ಕೂಡ ಮೂತ್ರ ಮಾಡುವಾಗ ತುಂಬಾ ಉರಿತಾ ಇರುತ್ತೆ, ನೋವು ಕೂಡ ಕಾಣಿಸ್ತಾ ಇರುತ್ತೆ. ಇದನ್ನು ತುಂಬ ಸರಳವಾಗಿ ಮನೆ ಮದ್ದನ್ನು ನಾವು ಮಾಡ್ಕೊಂಡ್ಬಿಡ್ಬೋದು. ಯಾವುದೇ ರೀತಿಯ ಖರ್ಚಿಲ್ದೇ, 1 ರೂಪಾಯಿ ಕೂಡ ಖರ್ಚಿಲ್ದೇ ಮನೆಯಲ್ಲಿನೇ ಸರಳವಾಗಿ ನಾವು ಇದನ್ನು ಯಾವ ಥರ ಮಾಡ್ಕೊಳ್ಳೋದು, ಯಾವ ಥರ ಇದಕ್ಕೆ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಈ ಕಲ್ಲು ಸಕ್ಕರೆ ತಕ್ಷಣವೇ ನಮ್ಮ ಹೊಟ್ಟೆಯನ್ನು ತಂಪಾಗಿಸುವ ಕೆಲಸವನ್ನು ಮಾಡುತ್ತೆ. ಅದಲ್ಲದೆ ಇನ್ನೂ ತುಂಬಾ ಉಪಯೋಗಕಾರಿ ಕೆಲಸವನ್ನು ಇದು ಮಾಡುತ್ತೆ ಅಂತಲೇ ಹೇಳ್ಬೋದು. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ, ಹಾಗೆ ಮತ್ತು ಕೆಮ್ಮು ಮತ್ತು ಗಂಟಲು ನೋವನ್ನು ಕೂಡ ನಿವಾರಿಸುವ ಶಕ್ತಿ ಇದಕ್ಕಿದೆ. ದೇಹಕ್ಕೆ ತಕ್ಷಣದ ಶಕ್ತಿ ನೀಡಲು ಕೂಡ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಬಾಯಿಯ ದುರ್ವಾಸನೆಯನ್ನು ಕೂಡ ಇದು ದೂರ ಮಾಡುವ ಶಕ್ತಿ ಈ ಕಲ್ಸಕ್ಕರೆಯಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆ ಹೊಟ್ಟೆಯನ್ನು ಸದಾ ತಂಪಾಗಿಸುವ ಕೆಲಸವನ್ನು ಮಾಡುತ್ತೆ.
ಉರಿಯನ್ನು ಇದು ಕಡಿಮೆ ಮಾಡುತ್ತೆ, ಹಾಗೆ ನೋವನ್ನು ಕೂಡ ಇದು ಕಡಿಮೆ ಮಾಡೋ ಶಕ್ತಿ ಈ ಕಲ್ಲು ಸಕ್ಕರೆಯಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ಸೊಂಪು ಕಾಳುಗಳನ್ನ ಕೂಡ ತೆಗೆದುಕೊಂಡಿದ್ದೀನಿ. ಈ ಸೊಂಪು ಕಾಳುಗಳು ಕೂಡ ಹಾಗೇನೆ ಈ ಸೊಂಪು ಕಾಳುಗಳನ್ನ ಊಟ ಆದ ನಂತರ ಸ್ವಲ್ಪ ಸೊಂಪು ಕಾಳುಗಳನ್ನ ಬಾಯಾಗ ಹಾಕ್ಕೊಂಡು ಅಗೀತಾ ಅದರ ರಸನ ನುಂಗ್ತಾ ಬಂದರೆ ಸಾಕು, ನಮ್ಮ ಜೀರ್ಣ ಪ್ರಕ್ರಿಯೆಯನ್ನು ನಾವು ಸುಧಾರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆ ಬಾಯಿಯ ದುರ್ವಾಸನೆಯನ್ನು ಕೂಡ ದೂರ ಮಾಡೋ ಶಕ್ತಿ ಈ ಸೊಂಪು ಕಾಳುಗಳಲ್ಲಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಹೊಟ್ಟೆನ ತಂಪಾಗಿಸುವ ಚಮತ್ಕಾರಿ ಕೆಲಸವನ್ನು ಇದು ಮಾಡುತ್ತೆ. ಕೆಲವೊಬ್ಬರಿಗೆ ಹೊಟ್ಟೆ ಉಬ್ಬದಂಗಾಗೋದು, ಹೊಟ್ಟೆ ಉಬ್ಬರಿಸ್ದಂಗಾಗೋದು, ವಾಕರಿಕೆ ಬಂದಂಗಾಗೋದು, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ತುಂಬ ಅಂದರೆ ತುಂಬಾ ಅನುಭವಿಸ್ತಾ ಇರ್ತಾರೆ. ಇವಾಗಂತೂ ಗ್ಯಾಸ್ಟ್ರಿಕ್ ಸಮಸ್ಯೆ ಪ್ರತಿಯೊಬ್ಬರಿಗೂ ಇದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ಎದುರಿಸ್ತಾನೇ ಇರ್ತಾರೆ. ಹಾಗೆ ಸೊಂಪು ಕಾಳುಗಳನ್ನ ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡು ಅಗಿತಾ ಬರೋದ್ರಿಂದ ಕೂಡ ಈ ಸಮಸ್ಯೆಗಳನ್ನೆಲ್ಲ ನಾವು ದೂರ ಮಾಡ್ಕೋಬೋದು. ಹೊಟ್ಟೆ ಉಬ್ಬರವನ್ನು ಕೂಡ ಇದು ಕಡಿಮೆ ಮಾಡುತ್ತೆ, ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ದೂರ ಮಾಡುತ್ತೆ, ಹೊಟ್ಟೆಯನ್ನು ಸದಾಕಾಲ ತಂಪಾಗಿಸುವ ಚಮತ್ಕಾರಿ ಕೆಲಸ ಮಾಡುತ್ತೆ. ಹಾಗೆಯೇ ಜೀರ್ಣಕ್ರಿಯೆಯನ್ನು ಕೂಡ ಸುಧಾರಿಸುವ ಶಕ್ತಿ ಈ ಕಾಳುಗಳಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದು ಒಂದು ಗ್ಲಾಸು ನೀರನ್ನು ಕುಡಿತಾ ಬರೋದ್ರಿಂದ ಈ ಉರಿ ಮೂತ್ರದ ಸಮಸ್ಯೆಯನ್ನು ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಈ ಕಲ್ಲು ಸಕ್ಕರೆ ಇರ್ಬೋದು, ಈ ಬಡೆ ಸೊಪ್ಪು ಅಂತೀವಿ, ಹಾಗೆ ಸೊಂಪು ಕಾಳು ಕೂಡ ಅಂತೀವಿ ಇದಕ್ಕೆ. ಇದರಿಂದ ನಾವು ಅದ್ಭುತವಾದಂಥ ರಿಸಲ್ಟನ್ನು ನಾವು ಕಂಡ್ಕೋಬೋದು. ಜೀರ್ಣಶಕ್ತಿಗೆ ಸಂಬಂಧಪಟ್ಟಂಗೆ ತುಂಬ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀವಿ. ಏನೇ ತಿಂದ್ರೂ ಕೂಡ ಆಹಾರ ಜೀರ್ಣ ಆಗ್ತಾನೇ ಇಲ್ಲ ಅನ್ನೋರು ಕೂಡ ಈ ಸೊಂಪು ಕಾಳುಗಳನ್ನ ತಿಂತಾ ಬರೋದ್ರಿಂದ ಜೀರ್ಣಕ್ರಿಯೆನ ಕೂಡ ನಾವು ಸುಧಾರಿಸ್ಕೋಬೋದು. ಹಾಗೆಯೇ ಮಲಬದ್ಧತೆಯ ಸಮಸ್ಯೆಯನ್ನು ಕೂಡ ನಾವು ನಿವಾರಣೆ ಮಾಡ್ಕೋಬೋದು ಈ ಸೊಂಪು ಕಾಳುಗಳಿಂದ. ಮಲಬದ್ಧತೆಯ ಸಮಸ್ಯೆಯನ್ನು ಕೂಡ ಇದು ನಿವಾರಣೆ ಮಾಡೋದಲ್ದೇ ಏನೇ ತಿಂದರೂ ಕೂಡ ಆಹಾರ ಜೀರ್ಣ ಆಗ್ತಾ ಇಲ್ಲ ಅನ್ನೋರು ಕೂಡ ಇದನ್ನು ನಾವು 4 ಕಾಳು ಹಾಕ್ತಾ ಬರೋದ್ರಿಂದ ಬಾಯಿಗೆ ಹಾಗೆ ಅಗಿತಾ ಅಗಿತಾ ಅದ್ರ ರಸ ನುಂಗ್ತಾ ಬರೋದ್ರಿಂದನೂ ಕೂಡ ಈ ಸಮಸ್ಯೆಯನ್ನು ನಾವು ದೂರ ಮಾಡ್ಕೋಬೋದು. ಹಾಗೆ ಹೊಟ್ಟೆ ಉಬ್ಬರವನ್ನು ಕೂಡ ನಾವು ದೂರ ಮಾಡ್ಕೋಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಾವು ದೂರ ಮಾಡ್ಕೋಬೋದು. ಅದಲ್ಲದೆ ಮೂತ್ರ ವಿಸರ್ಜನೆಯನ್ನು ಕೂಡ ನಾವು ಸರಳವಾಗಿ ಮಾಡ್ಕೋಬೋದು. ಇದನ್ನು ಯಾವ ಥರ ಮಾಡ್ಕೊಳ್ಳೋದು, ಯಾವ ಥರ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಕರೆಕ್ಟಾಗಿ ಇಟ್ಕೊಳ್ಳೋದು ನಾವು ಅನ್ನೋದನ್ನು ನೋಡ್ಕೊಳ್ಳೋಣ. ನಾನಿಲ್ಲಿ 1 ಟೀ ಸ್ಪೂನಷ್ಟು ಸೊಂಪು ಕಾಳುಗಳನ್ನ ತಗೊಂಡಿದ್ದೀನಿ. ಹಾಗೆಯೇ 1 ಟೀ ಸ್ಪೂನ್ ಆಗುವಷ್ಟು ಕಲ್ಲು ಸಕ್ಕರೆಯನ್ನು ಕೂಡ ತೆಗೆದುಕೊಳ್ತಾ ಇದ್ದೀನಿ. ಇವೆರಡು ಪದಾರ್ಥಗಳನ್ನು ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಈಗ ಹೀಗೆ ಕುಟ್ಟಿ ಪುಡಿ ಮಾಡಿ ನೆನೆ ಇಟ್ಟಿರೋ ನೀರನ್ನು ನಾವು ಒಂದು ಗ್ಲಾಸ್ನಷ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡೀತಾ ಬರೋದ್ರಿಂದ ಹೊಟ್ಟೆ ಗ್ಯಾಸ್ಟ್ರಿಕ್ ಇರ್ಬೋದು, ಹಾಗೆಯೇ ಹೀಟನ್ನು ಕೂಡ ಕಡಿಮೆ ಮಾಡೋ ಶಕ್ತಿ ಇದೆ. ಹಾಗೆಯೇ ಮೂತ್ರ ವಿಸರ್ಜನೆ ಮಾಡ್ತಾ ಇರುವಾಗ ಉರಿ ಕಾಣಿಸ್ಕೊಳ್ತಾ ಇರುತ್ತೆ, ಹಾಗೆ ನೋವು ಕಾಣಿಸ್ತಾ ಇರುತ್ತೆ, ಸೆಳೆತ ಕಾಣಿಸ್ತಾ ಇರುತ್ತೆ. ಆ ನೋವನ್ನು ನಾವು ಕಡಿಮೆ ಮಾಡ್ಕೋಬೇಕು ಅಂತ ಅಂದರೆ ನಾವು 1 ಟೀ ಸ್ಪೂನಷ್ಟು ಸೊಂಪು ಕಾಳು ಹಾಗೂ 1 ಟೀ ಸ್ಪೂನಷ್ಟು ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡು ಕುಟ್ಟೋಣ, ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಹೀಗೆ ಪುಡಿ ಮಾಡಿಕೊಂಡು ಒಂದು ಗ್ಲಾಸು ನೀರು ಹಾಕಿ ಹಾಗೆ ಈ ಪುಡಿಯನ್ನು ಕೂಡ ಆ್ಯಡ್ ಮಾಡಿ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿತಾ ಬಂದರೆ ತಕ್ಷಣವೇ ನಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೊಟ್ಟೆ ತಣ್ಣಗಾಗ್ಬಿಡುತ್ತೆ, ಅಂದರೆ ತುಂಬ ಹೀಟನ್ನು ಪೂರ್ತಿ ಅಂದರೆ ಪೂರ್ತಿಯಾಗಿ ಕಂಟ್ರೋಲ್ ಮಾಡುತ್ತೆ. ಹೀಟ್ ಪೂರ್ತಿ ಕಡಿಮೆ ಆಯಿತು ಅಂದರೆ ನಮ್ಮ ಮೂತ್ರ ವಿಸರ್ಜನೆ ಕೂಡ ಆರಾಮಾಗಿ ಸರಳವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಈ ಥರ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಕುಟ್ಟಿ ಪುಡಿ ಮಾಡೋದೇನೂ ಬೇಕಾಗಿಲ್ಲ, ಅರ್ಧಂಬರ್ಧ ಕುಟ್ಟಿದ್ರೆ ಸಾಕಾಗುತ್ತೆ. ಅದು ನೆನೆಯುತ್ತೆ, ರಾತ್ರಿ ಎಲ್ಲ ನೆನೆಯೋದ್ರಿಂದ ಅದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾನು ಅರ್ಧಂಬರ್ಧನೇ ಈ ಥರ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದು ಗ್ಲಾಸ್ ನೀರಿಗೆ ಈ ಕುಟ್ಟಿರುವ ಪದಾರ್ಥವನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡಿಕೊಂಡು ನಾವು ಬೆಳಿಗ್ಗೆ ಒಂದು ಗ್ಲಾಸು ನೀರು ಈ ಥರ ಮಾಡಿಕೊಂಡು ನೀರು ಕುಡಿಬೇಕು ಅಂತಂದರೆ ರಾತ್ರಿ ಹಾಗೆ ಇದನ್ನು ನೆನೆ ಇಡಬೇಕಾಗುತ್ತೆ. ಪೂರ್ತಿ ನೆನೆಯೋದ್ರಿಂದ ಇದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಹೀಗೆ ನಾವು ಪ್ರತಿದಿನ ಸುಮಾರು ನೋವು ಕಡಿಮೆ ಆಗುವವರೆಗೂ ನಾವು 3ರಿಂದ 4 ಸರಿ ಈ ಥರ ನಾವು ಕುಡಿತಾ ಬರೋದ್ರಿಂದ ತಕ್ಷಣವೇ ನಾವು ರಿಸಲ್ಟನ್ನು ಪಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಕಲರು ಯೆಲ್ಲೋ ಕಲರ್ ಥರ ಆಗಿದೆ. ಯಾಕಂದರೆ ಇಡೀ ರಾತ್ರಿ ನೆಂದಿರೋದ್ರಿಂದ ಈ ಥರ ಅದರಲ್ಲಿರೋ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ಈ ಥರ ಪದಾರ್ಥನ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ತಕ್ಷಣವೇ ನಾವು ರಿಸಲ್ಟನ್ನು ಪಡ್ಕೋಬೋದು. ನಮ್ಮ ಹೆಲ್ತನ್ನು ನಾವು ಆರಾಮಾಗಿ ಆರೋಗ್ಯವಾಗಿ ಇಟ್ಕೋಬೋದು. ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಸೊಂಪು ಕಾಳು ಇರ್ಬೋದು, ಕಲ್ಲು ಸಕ್ಕರೆ ಇರ್ಬೋದು, ಎಲ್ಲ ಕರಗಿ ಬಿಟ್ಟಿದೆ. ಕರಗಿ ಇದ್ರ ಅಂಶ ಎಲ್ಲ ನೀರಲ್ಲಿ ಬಿಟ್ಕೊಂಡಿದೆ. ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ, ಯೆಲ್ಲೋ ಕಲರ್ ನಮಗೆ ಕಾಣಿಸ್ತಾ ಇದೆ. ಈ ನೀರನ್ನು ಕುಡಿತಾ ಬರೋದ್ರಿಂದ ನಮ್ಮ ಉರಿ ಮೂತ್ರದ ಸಮಸ್ಯೆ ಇರ್ಬೋದು, ಹಾಗೆ ನೋವು ಕಾಣಿಸ್ಕೊಳ್ತಾ ಇರುತ್ತೆ, ಆ ನೋವನ್ನು ಕೂಡ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. Thanks for watching. Don't forget like, share, comment and subscribe friends.